ಮರಾಠಿ ಮಾತಾಡಂತ ಈ ಮಹಾರಾಷ್ಟ್ರ MES ಅವರು ಇವರಿಗೆ ಬಹಳ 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 ನಾವು ಸೇನಾನಿಗಳು ಹಾಗೂ ನಮ್ಮ ಉತ್ತರ ಕರ್ನಾಟಕ ಯುವ ಘಟಕ ಅಧ್ಯಕ್ಷರಾದ ಬಾಳು ದುರ್ಗಣ್ಣವರವರು ನಾವೆಲ್ಲರೂ ಕೂಡಿಸಿ ಈ ಹೋರಾಟವನ್ನು ಯಶಸ್ವಿಗೊಳಿಸ್ತೇವೆ. ಈ ಮಹಾರಾಷ್ಟ್ರ ಅಧ್ಯಕ್ಷರಿಗೆ ನಾವು ಎಚ್ಚರಿಕೆ ಕೊಡ್ತೀವಿ. ನೀವು ಎಲ್ಲರೇ ನಮ್ಮ ಕರ್ನಾಟಕ ಮಂದಿಗೆ ಏನಾದರೂ ಅಂದ್ರೆ ನಿಮ್ಮನ್ನ ಬಡಿತೀವಿ. ಯಾಕಂದ್ರೆ ನಮ್ಮ ಕರ್ನಾಟಕದವರು ಅಂದ್ರೆ ಏನ್ ತಿಳಿದ್ರಿ ನೀವು? ನಾವು ಕರ್ನಾಟಕದವರು ಅಂದ್ರೆ ಏನ್ ತಿಳಿದ್ರಿ? ಆದರೂ ನಮ್ಮ ಕರ್ನಾಟಕದವ್ರಿಗೆ, ಈ MS ಪುಂಡರಿಗೆ ಚಂಡ ಹಿಡ್ದಂಗ ಹೊಡೆದು ಬಿಡ್ತೀವಿ. ಈ ನಮ್ಮ ಹೋರಾಟಕ್ಕೆ ನಾವು ಯಾವಾಗಲೂ ಮಹಾರಾಷ್ಟ್ರದವ್ರಿಗೆ ಹೇಳ್ತೀವಿ, ಬೆಳಗಾಂ ನಮ್ದು, ಬೆಳಗಾಂ ನಮ್ದು, ಇದು ನಮ್ಮ ಬೆಳಗಾಂ ನಮ್ದು ಅಂತ ಹೇಳ್ತೀವಿ. ನೀವೆಲ್ಲರೂ ಗಾಂಧಿನಗರ ಮಾಡ್ರಿ, ನಿಮ್ಮ ಓಟನ ಬಿಡೋದಿಲ್ಲ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕರವೇ ಗಜಸೇನೆಗೆ, ಕರವೇ ಗಜಸೇನೆಗೆ.
ಅನ್ಯಾಯ, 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 ಅನ್ಯಾಯ.
ಅಯ್ಯಯ್ಯೋ, ಅಯ್ಯಯ್ಯೋ.
ಕನ್ನಡ, ಕನ್ನಡ.
ಬನ್ನಿ ನಮ್ಮ ಸಂಗಡ.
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 ಕರವೇ ಗಜಸೇನೆಗೆ ಕರವೇ ಗಜಸೇನೆಗೆ ಕರವೇ ಗಜಸೇನೆಗೆ.
ಜಯವಾಗಲಿ. ಜಯವಾಗಲಿ. ಬಂಧುಗಳೇ, ಕರ್ನಾಟಕ ರಕ್ಷಣಾ ವೇದಿಕೆ ಎಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಕಾರಣ ಏನಪ್ಪಾ ಅಂದ್ರೆ, ಬೆಳಗಾವಿ ಬಾಳೆಕುಂದ್ರಿಯಲ್ಲಿ ಬಸ್ ನಿರ್ವಾಹಕ ಅಥವಾ ಕಂಡಕ್ಟರ್ನ ಕನ್ನಡ ಮಾತನಾಡು ಎಂದಿದ್ದಕ್ಕೆ ಕನ್ನಡ ವಿರೋಧಿಗಳು ಮತ್ತು ಮರಾಠಿಗಳು ಆತನ ಮೇಲೆ ಹಿಗ್ಗಾಮುಗ್ಗಾವಾಗಿ ಹಲ್ಲೆ ಮಾಡಿದ್ದಾರೆ. ಆ ಘಟನೆಯನ್ನು ನಾವು ಅತಿ ತೀವ್ರವಾಗಿ ಖಂಡಿಸುತ್ತಿದ್ದೇವೆ. ಬಂಧುಗಳೇ, ಕರ್ನಾಟಕ ನಮ್ಮ ಭಾಗ, ಕರ್ನಾಟಕದ ಹೃದಯ ಭಾಗ ಎಂದರೆ ಬೆಳಗಾವಿ. ಬೆಳಗಾವಿಯಲ್ಲಿ ಪದೇ ಪದೇ MES ಪುಂಡರು ಮತ್ತು ಕನ್ನಡ ವಿರೋಧಿಗಳು ಪದೇ ಪದೇ ನಮ್ಮನ್ನು ಕೆಣಕುತ್ತಿದ್ದಾರೆ. ಆ MES ಪುಂಡರಿಗೆ ಮತ್ತು ನಾವು ಕನ್ನಡ ವಿರೋಧಿಗಳಿಗೆ ಒಂದು ಎಚ್ಚರಿಕೆ ಮಾತನ್ನು ನೀಡ್ತಾ ಇದ್ದೀವಿ. ಒಂದು ವೇಳೆ ನೀವು ಪದೇ ಪದೇ ನಮ್ಮನ್ನು ಕಾಲ್ ಜಗಳಕ್ಕೆ ಬರೋದೇ ಆದರೆ ಒಂದು ದಿನ ಫಿಕ್ಸ್ ಮಾಡ್ರಿ. ನಾವು ನಮ್ಮ ಕನ್ನಡಿಗರ ಪರವಾಗಿ ನಿಂತು ಹೋರಾಟ ಮಾಡಲು ಎನಿ ಟೈಮ್ ಸಿದ್ಧರಾಗಿದ್ದೀವಿ. ಆ ಕಾರಣಕ್ಕಾಗಿ ಬಂಧುಗಳೇ, ನಮ್ಮ ಕನ್ನಡಿಗರು ಮಹಾರಾಷ್ಟ್ರದಲ್ಲಿ ಎಲ್ಲ ರಾಜ್ಯಗಳಲ್ಲಿ ಆಯಾ ರಾಜ್ಯದ ಭಾಷಾಭಿಮಾನಕ್ಕೆ ಹೊಂದಿಕೊಂಡು ಜೀವನವನ್ನು ಸಾಗಿಸುತ್ತಿದ್ದಾರೆ. ಅದೇ ರೀತಿ ನೀವು ಕೂಡ ನಮ್ಮ ರಾಜ್ಯದಲ್ಲಿ ನಮ್ಮ ಕನ್ನಡ ಅಭಿಮಾನ ಭಾಷೆಯನ್ನು ಸ್ವೀಕಾರ ಮಾಡೋದಾದ್ರೆ ಇರ್ರಿ, ಇಲ್ಲಾಂದ್ರೆ ನಿಮ್ಮ ಎಲ್ಲ ರಾಜ್ಯಗಳಿಗೆ ನೀವು ನಿಮ್ಮ ಗಂಟು ಮೂಟೆಗಳನ್ನು ಕಟ್ಟಿಕೊಂಡು ಹೋಗುವಂಥ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಅದೇ ರೀತಿ ಮುಂದಿನ ದಿನಮಾನಗಳಲ್ಲಿ ಎಲ್ಲೋ ಒಂದು ನಿಮ್ಮ ಮಹಾರಾಷ್ಟ್ರದ ಯಾವುದೋ ಒಂದು ಮೂಲೆಯಲ್ಲೋ ಕೊಂಪೆಯಲ್ಲಿಯೋ ನಮ್ಮ ಬಸ್ಗಳನ್ನು ತರಬಿ ಆ ಬಸ್ಗಳ ಕಂಡಕ್ಟರ್ಗೆ ಬಣ್ಣ ಹಚ್ಚೋದಾಗಿರ್ಬೋದು, ಹಾರ ಹಾಕೋದಾಗಿರ್ಬೋದು, ಇಂಥ ರಣ ಹಿಡಿತನ ಮಾಡಕ್ಕೆ ಹೋಗ್ಬೇಡ್ರಿ. ಆ ರಣ ಹಿಡಿತನ ಮಾಡೋದು ದೊಡ್ಡತನ ಅಲ್ಲ. ನಮ್ಮ ಮಹಾರಾಷ್ಟ್ರ ಬಸ್ ರಗಡ ಬಸ್ ಸಾಕಟ್ ಆಯ್ತು, ಅದನ್ನು ಬಂದ್ ಮಾಡೋದು ತರ್ಬೋದು ಅಂತ ದೊಡ್ಡತನ ಅಲ್ಲ. ನಾವು ಸಹೋದರತೆಯಿಂದ ಬಾಳಬೇಕು, ಸಹೋದರತೆಯಿಂದ ಬೆಳಿಬೇಕು, ಎಲ್ಲರೂ ನಮ್ಮವರ ಅಂತ ನಾವು ಮಾಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಒಂದೇ ಒಂದು ಮಾತು ಹೇಳ್ತೀವಿ, ನಮ್ಮ ರಾಜ್ಯದಲ್ಲಿ ಇರಬೇಕಾದ್ರೆ ನಮ್ಮ ಕರ್ನಾಟಕ ಎಲ್ಲ ಸಮಾಜದ ಜೊತೆಗೆ ಕನ್ನಡ ಭಾಷೆಯನ್ನು ಅಭಿಮಾನದ ಜೊತೆಗೆ ಎಲ್ಲರೂ ಸಹೋದರತೆಯಿಂದ ಬಾಳಿ ಬದುಕೋಣ ಎಂದು ಮಾತಾಡ್ತಾ, ಇದೇ ರೀತಿ ಒಂದು ಎರಡು ಮಾತನ್ನ ಅವಕಾಶ ಮಾಡುತ್ತೆ ಎಲ್ಲ ನನ್ನ ಕರವೇ ಬಂಧುಗಳಿಗೆ ಮತ್ತು ತಾಲೂಕು ಅಧ್ಯಕ್ಷ, ಉಪಾಧ್ಯಕ್ಷ, ಎಲ್ಲ ಪದಾಧಿಕಾರಿಗಳಿಗೆ ವಂದಿಸಿ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ.
ಹಾಗೂ ನಾವೆಲ್ಲ ಸೇನಾನಿಗಳು ಹಾಗೂ ನಮ್ಮ ಉತ್ತರ ಕರ್ನಾಟಕ ಯುವ ಘಟಕ ಅಧ್ಯಕ್ಷರಾದ ಬಾಬು ದೊರಗಣ್ಣವರವರು ನಾವೆಲ್ಲರೂ.
ಹೃದಯ ಭಾಗ ಎಂದರೆ ಬೆಳಗಾವಿ. ಬೆಳಗಾವಿಯಲ್ಲಿ ಪದೇ ಪದೇ MES ಪುಂಡರು ಮತ್ತು ಕನ್ನಡ ವಿರೋಧಿಗಳು ಪದೇ ಪದೇ ನಮ್ಮನ್ನು ಕೆಣಕುತ್ತಿದ್ದಾರೆ. ಆ MES ಪುಂಡರಿಗೆ ಮತ್ತು ನಾವು ಕನ್ನಡ ವಿರೋಧಿಗಳಿಗೆ ಒಂದು ಎಚ್ಚರಿಕೆ ಮಾತನ್ನು ನೀಡ್ತಾ ಇದ್ದೀವಿ. ಒಂದು ವೇಳೆ ನೀವು ಪದೇ ಪದೇ ನಮ್ಮನ್ನು ಕಾಲ್ ಜಗಳಕ್ಕೆ ಬರೋದಾದರೆ ಒಂದು ದಿನ ಫಿಕ್ಸ್ ಮಾಡ್ರಿ, ನಾವು ನಮ್ಮ ಕನ್ನಡಿಗರ ಪರವಾಗಿ ನಿಂತು ಹೋರಾಟ ಮಾಡಲು ಎನಿ ಟೈಮ್ ಸಿದ್ಧರಾಗಿದ್ದೀವಿ. ಆ ಕಾರಣಕ್ಕಾಗಿ ಬಂಧುಗಳೇ, ನಮ್ಮ ಕನ್ನಡಿಗರು ಮಹಾರಾಷ್ಟ್ರದಲ್ಲಿ ಎಲ್ಲ ರಾಜ್ಯಗಳಲ್ಲಿ ಆಯಾ ರಾಜ್ಯದ ಭಾಷಾಭಿಮಾನಕ್ಕೆ ಹೊಂದಿಕೊಂಡು ಜೀವನವನ್ನು ಸಾಗಿಸುತ್ತಿದ್ದಾರೆ. ಅದೇ ರೀತಿ ನೀವು ಕೂಡ ನಮ್ಮ ರಾಜ್ಯದಲ್ಲಿ ನಮ್ಮ ಕನ್ನಡ ಅಭಿಮಾನ ಭಾಷೆಯನ್ನು ಸ್ವೀಕಾರ ಮಾಡೋದಾದ್ರೆ ಇರ್ರಿ, ಇಲ್ಲಾಂದ್ರೆ ನಿಮ್ಮ ಎಲ್ಲ ರಾಜ್ಯಗಳಿಗೆ ನೀವು ನಿಮ್ಮ ಗಂಟು ಮೂಟೆಗಳನ್ನು ಕಟ್ಟಿಕೊಂಡು ಹೋಗುವಂತ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ. ಅದೇ ರೀತಿ ವಿಷಯ ಬಾಳೆಕುಂದ್ರಿ ಕನ್ನಡ ಮಾತನಾಡುವ ಎಂದಿದ್ದಕ್ಕೆ ಬೆಳಗಾವಿ ಭಾಗದ ಕನ್ನಡಿಗರು ಹಲ್ಲೆ ಮಾಡಿರುವ ಖಂಡಿಸಿ ಗಡಿಪಾರು ಮಾಡುವಂತೆ ಆಗ್ರಹಿಸಿ ಪ್ರತಿಭಟನೆ. ಮಾನ್ಯರೇ, ಈ ಮೂಲಕ ತಮಗೆ ನೀಡುವ ಪತ್ರವೇನೆಂದರೆ, ಬೆಳಗಾವಿ ಬಾಳೆಕುಂದ್ರಿಯಲ್ಲಿ ಕನ್ನಡ ಮಾತನಾಡುವ ಎಂದಿದ್ದಕ್ಕೆ ಬೆಳಗಾವಿ ಭಾಗದ ಮರಾಠಿಗರು ಬಸ್ ನಿರ್ವಾಹಕನ ಮೇಲೆ ಮನಸ್ಸಿಚ್ಛೆ ಹಲ್ಲೆ ಮಾಡಿ ತನ್ನ ಮೊಮ್ಮಗಳ ವಯಸ್ಸಿನ ಹೆಣ್ಣು ಮಗುವನ್ನು ಕಡೆಯಿಂದ ಮಹಾದೇವಪ್ಪ ಹುಕ್ಕೇರಿ ಅವರ ಮೇಲೆ ಪೋಕ್ಸೋ ಪ್ರಕರಣ ದಾಖಲಿಸಿದ ಮರಾಠಿಗರತನವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ಅತಿ ತೀವ್ರವಾಗಿ ಖಂಡಿಸುತ್ತದೆ. MESನವರು ಪದೇ ಪದೇ ನಮ್ಮನ್ನು ಕೆಣಕಿ ನಮ್ಮ ತಾಳ್ಮೆಯನ್ನು ಪರೀಕ್ಷಿಸುತ್ತಿದ್ದಾರೆ. ನಾವು ಕನ್ನಡಿಗರು ಮನಸ್ಸು ಮಾಡಿದರೆ ಅವರ ಗಂಟು ಮೂಟೆ ಕಟ್ಟಿಸಿ ಮಹಾರಾಷ್ಟ್ರವರೆಗೂ ಬಿಡುವುದಿಲ್ಲ. ಆದರೆ ಮಹಾರಾಷ್ಟ್ರದಲ್ಲಿ ಲಕ್ಷಾಂತರ ಜನ ಕನ್ನಡಿಗರು ತಮ್ಮ ಬದುಕನ್ನು ಕಟ್ಟಿಕೊಂಡು ಜೀವನ ಸಾಗಿಸುತ್ತಿದ್ದು ನಮ್ಮ ಸಿಟ್ಟು ಕನ್ನಡಿಗರ ಬದುಕನ್ನು ಕಸಿದುಕೊಳ್ಳಬಾರದು ಎಂಬ ಉದ್ದೇಶದಿಂದ ನಮ್ಮದಾಗಿದೆ. ಅಲ್ಲಿಯ ಕನ್ನಡಿಗರು ನಮ್ಮ ಅಲ್ಲಿಯ ಸಂಸ್ಕೃತಿಯನ್ನು ಒಪ್ಪಿಕೊಂಡು ಅಲ್ಲಿಯ ಭಾಷಾಭಿಮಾನಕ್ಕೆ ಬದ್ಧರಾಗಿದ್ದಾರೆ. ಆದರೆ ಇಲ್ಲಿ ಗಡಿ ಭಾಗದ ಮರಾಠಿ ಪುಂಡರು ತಮ್ಮ ಬೇಳೆ ಬೇಯಿಸುವಗೋಸ್ಕರ ಪದೇ ಪದೇ ನಮ್ಮ ಮೇಲೆ ಆಕ್ರಮಿಸುತ್ತಿದ್ದಾರೆ. ತಮ್ಮ ರಾಜಕೀಯ ಸೇವನೆಗೋಸ್ಕರ ಈ ಹಿಂದೆ ಮರಾಠಿಗರನ್ನು ಎತ್ತಿ ಕಟ್ಟುತ್ತಿದ್ದರು. ಅದನ್ನ ನಾವೆಲ್ಲ ಬಗ್ಗು ಬಡಿದಿದ್ದೇವೆ. ಮಹಾರಾಷ್ಟ್ರದ ರಾಜಕಾರಣಿಗಳು ಬೆಳಗಾವಿ ಭಾಗವನ್ನು ತಮ್ಮ ಹಿಡಿತದಲ್ಲಿಟ್ಟುಕೊಳ್ಳುವ ಉದ್ದೇಶದಿಂದ ಅದನ್ನು ಕೂಡಲೇ ಕೈ ಬಿಡಬೇಕು. ಇಲ್ಲಿವರೆಗೂ ಮರಾಠಿಗರು ಮತ್ತು ಕನ್ನಡಿಗರು ಅಣ್ಣ ತಮ್ಮಂದಿರ ಬದುಕುವ ವಾತಾವರಣ ನಿರ್ಮಾಣ ಮಾಡಬೇಕು. ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ಹಾಗೂ ರಾಜಕೀಯ ಪಕ್ಷಗಳು ಪ್ರಯತ್ನ ಮಾಡಬೇಕು. ನಿನ್ನೆಯ ದಿನ ಸೊಲ್ಲಾಪುರದ ಸಾತಾರ ರಸ್ತೆಯಲ್ಲಿ ಶಿವಸೇನೆ ಪುಂಡರು ಕರ್ನಾಟಕದ ಬಸ್ಸನ್ನು ತಡೆದು ಚಾಲಕನಿಗೆ ಕೇಸರಿ ಬಣ್ಣ ಮತ್ತು ಹೂವಿನಾರ ಹಾಕಿ ಅವನ ಬಾಯಿಯಿಂದ ಜೈ ಮಹಾರಾಷ್ಟ್ರ, ಜೈ ಶಿವಾಜಿ ಎಂದು ಘೋಷಣೆ ಕೂಗಿಸಿ ತಮ್ಮ ಉದ್ದಟತನದಿಂದ ಮೆರೆದಿದ್ದಾರೆ. ಅದಷ್ಟೇ ಅಲ್ಲದೆ ಬೆಳಗಾವಿ ಜಿಲ್ಲೆಯ ಖಾನಾಪುರ ನಗರದಲ್ಲಿ ಕನ್ನಡ ಹೋರಾಟಗಾರರ ಮೇಲೆ ಹಲ್ಲೆ ಮಾಡಿದ್ದಾರೆ. ಇಷ್ಟೆಲ್ಲ ನಡೆದರೂ ಕರ್ನಾಟಕ ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದು ನಾಚಿಕೆಗೇಡಿನ ಸಂಗತಿ. ಕೂಡಲೇ ರಾಜ್ಯ ಸರ್ಕಾರ ಗಡಿಭಾಗದ ಕನ್ನಡಿಗರ ಪರ ನಿಂತು MES ಗೂಂಡಾಗಳ ಮತ್ತು ಕನ್ನಡ ವಿರೋಧಿಗಳ ವಿರುದ್ಧ ಸೂಕ್ತ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ಆಗ್ರಹಿಸುತ್ತದೆ. ಕನ್ನಡ ವಿರೋಧಿ ಚಟುವಟಿಕೆ ಯಾರೇ ಆದರೂ ಅವರ ವಿರುದ್ಧ ಮುಲಾಜಿಲ್ಲದೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಥವಾ ಆಯಾ ಜಿಲ್ಲೆ ಗಡಿಪಾರು ಸಲಹೆ ನೀಡುತ್ತೇವೆ. ಇಲ್ಲವಾದರೆ ರಾಜ್ಯ ಸರ್ಕಾರ ಕನ್ನಡ ವಿರೋಧಿಗಳ ತಕ್ಕ ಪಾಠ ಕಲಿಸದೇ ಹೋದರೆ ಕನ್ನಡಿಗರ ಮಾನ ಸ್ವಾಭಿಮಾನ ಕೆಚ್ಚೆದೆಯ ನಾಡು ಕರ್ನಾಟಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮತ್ತು ತಾಯಿ ಚೆನ್ನಮ್ಮ ಜನಿಸಿರುವ ನಾಡಲ್ಲಿ ನಮ್ಮ ಭುಜಬಲ ಪರಾಕ್ರಮದಿಂದ ಅವರಿಗೆ ಬುದ್ಧಿ ಕಲಿಸುವಂತ ಮುನ್ನೆಚ್ಚರಿಕೆ ಮಾತುಗಳನ್ನು ಸಹ ತಿಳಿಸುತ್ತೇವೆ. ಏನೆಂದರೆ ಬೆಳಗಾವಿ ಬಾಳೆಕುಂದ್ರಿಯಲ್ಲಿ ಕನ್ನಡ ಮಾತನಾಡದಿದ್ದಕ್ಕೆ ಬೆಳಗಾವಿ ಭಾಗದ ಮರಾಠಿಗರು ಬಸ್ ನಿರ್ವಾಹಕನ ಮೇಲೆ ಮನಸ್ಸಿಚ್ಛೆ ಹಲ್ಲೆ ಮಾಡಿ ತನ್ನ ಮೊಮ್ಮಗಳ ವಯಸ್ಸಿನ ಹೆಣ್ಣು ಮಗುವನ್ನು ಕಡೆಯಿಂದ ಮಹಾದೇವಪ್ಪ ಹುಕ್ಕೇರಿ ಅವರ ಮೇಲೆ ಪೋಕ್ಸೋ ಪ್ರಕರಣ ದಾಖಲಿಸಿದ ಮರಾಠಿಗರತನವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ಅತಿ ತೀವ್ರವಾಗಿ ಖಂಡಿಸುತ್ತದೆ. MESನವರು ಪದೇ ಪದೇ ನಮ್ಮನ್ನು ಕೆಣಕಿ ನಮ್ಮ ತಾಳ್ಮೆಯನ್ನು ಪರೀಕ್ಷಿಸುತ್ತಿದ್ದಾರೆ. ನಾವು ಕನ್ನಡಿಗರು ಮನಸ್ಸು ಮಾಡಿದರೆ ಅವರ ಗಂಟು ಮೂಟೆ ಕಟ್ಟಿಸಿ ಮಹಾರಾಷ್ಟ್ರಕ್ಕೆ ಹೋಗುವವರೆಗೂ ಬಿಡೋದಿಲ್ಲ. ಆದರೆ ಮಹಾರಾಷ್ಟ್ರದಲ್ಲಿ ಲಕ್ಷಾಂತರ ಜನ ಕನ್ನಡಿಗರು ತಮ್ಮ ಬದುಕನ್ನು ಕಟ್ಟಿಕೊಂಡು ಜೀವನ ಸಾಗಿಸುತ್ತಿದ್ದು ನಮ್ಮ ಸಿಟ್ಟು ಕನ್ನಡಿಗರ ಬದುಕನ್ನು ಕಸಿದುಕೊಳ್ಳಬಾರದು ಎಂಬ ಉದ್ದೇಶದಿಂದ ನಮ್ಮದಾಗಿದೆ. ಅಲ್ಲಿಯ ಕನ್ನಡಿಗರು ನಮ್ಮ ಅಲ್ಲಿಯ ಸಂಸ್ಕೃತಿಯನ್ನು ಒಪ್ಪಿಕೊಂಡು ಅಲ್ಲಿಯ ಭಾಷಾಭಿಮಾನಕ್ಕೆ ಬದ್ಧರಾಗಿದ್ದಾರೆ. ಆದರೆ ಇಲ್ಲಿ ಗಡಿ ಭಾಗದ ಮರಾಠಿ ಪುಂಡರು ತಮ್ಮ ಬೇಳೆ ಬೇಯಿಸಿಕೊಳ್ಳೋಕ್ಕೋಸ್ಕರ ಪದೇ ಪದೇ ನಮ್ಮ ಮೇಲೆ ಆಕ್ರಮಿಸುತ್ತಿದ್ದಾರೆ. ತಮ್ಮ ರಾಜಕೀಯ ಠೇವಣಿಗೋಸ್ಕರ ಈ ಹಿಂದೆ ಮರಾಠಿಗರನ್ನ